ನಮಸ್ಕಾರ. ಈ ಮಾಟ ಮಂತ್ರ, ಈ ವಾಮಾಚಾರದ ಪ್ರಯೋಗಗಳು ನಮಗೆ ಬ್ಲಾಕ್ ಮ್ಯಾಜಿಕ್ ಮಾಡಿಸ್ಬಿಟ್ಟಿದ್ದಾರೆ, ಗಾಳಿ ಸೋಂಕಾಗಿದ್ದಾರೆ, ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಅಂತ ಜನ ಮಾತಾಡ್ತಿರ್ತಾರೆ. ಈಗ ಯಾಕೆಂದರೆ ಈ ಅನಾರೋಗ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದವರು ಪದೇ ಪದೇ ಅನಾರೋಗ್ಯದ ಸಮಸ್ಯೆ ಬರ್ತಾ ಇರುತ್ತೆ, ಪದೇ ಪದೇ ಆಸ್ಪತ್ರೆಗೆ ಹೋಗೋಳು ಹೋಗೋದು, ವಾಸಿಯಾಗುತ್ತೆ, ಮತ್ತೆ ಕಾಯಿಲೆ ಉಲ್ಬಣ ಆಗುತ್ತೆ. ಈ ರೀತಿ ಪದೇ ಪದೇ ಕಾಯಿಲೆಗಳು ಉಲ್ಬಣ ಆಗೋದು, ಪದೇ ಪದೇ ಆಸ್ಪತ್ರೆಗೆ ಹೋಗೋದು, ಎಷ್ಟು ಆಸ್ಪತ್ರೆಗಳಿಗೆ, ದೇವಸ್ಥಾನಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ಎಷ್ಟು ಮಂತ್ರ ಹೇಳ್ಕೊಂಡ್ರು, ಹೋಮ ಮಾಡಿಸಿದ್ರು, ಯಾಗ ಯಜ್ಞ ಮಾಡಿಸಿದ್ರು, ಆ ಜ್ಯೋತಿಷಿಗಳ ಹತ್ರ ಹೋಗಿ ಬಂದ್ವಿ, ಈ ಜ್ಯೋತಿಷಿಗಳ ಹತ್ರ ಹೋಗಿ ಬಂದ್ವಿ, ಅಲ್ಲೇನೋ ನಿಮಗೆ ಶನಿ ದಶೆ ನಡೀತಿದೆ, ರಾಹು ದಶೆ ನಡೀತಿದೆ, ಕೇತು ದಶೆ ನಡೀತಿದೆ, ವಾಮಾಚಾರ ಮಾಟ ಮಂತ್ರಗಳು ಪ್ರಯೋಗಗಳು ನಿಮ್ಮ ಮೇಲಾಗಿದೆ ಅಂತಂದ್ಬಿಟ್ಟು ಹೇಳ್ಬಿಟ್ಟಿರ್ತಾರೆ. ಇವರು ಅದನ್ನು ನಂಬಿಡೋದು. ಯಾವ್ಯಾವ ರಾಶಿ ನಕ್ಷತ್ರಗಳು ಅಂತ ಹೇಳ್ತೀನಿ, ವಿಡಿಯೋ ಸಂಪೂರ್ಣವಾಗಿ ನೋಡಿ. ಈ ಪದೇ ಪದೇ ಅನಾರೋಗ್ಯದ ಸಮಸ್ಯೆ ಬರೋದು, ಈ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು ಈ ಮಾಡೋದು, ಈ ಮತ್ತು ಕುಟುಂಬ ಕಲಹಗಳಾಗೋದು, ಅತ್ತೆ ಸೊಸೆ ನಡುವೆ ಜಗಳ ಕಲಹಗಳಾಗ್ತಿದ್ರೆ ಯಾರೋ ಮಾಡಿಸ್ಬಿಟ್ಟಿದ್ದಾರೆ. ಈ ಬಿಸ್ನೆಸ್ಸು, ಈ ವ್ಯಾಪಾರ ಭಾಳ ಚೆನ್ನಾಗಿ ನಡೀತಿತ್ತು ಗುರುಗಳೇ, ನಮ್ಮದು ಬಿಸ್ನೆಸ್ ಹೆಂಗೆ ನಡೀತಿತ್ತು, ವ್ಯಾಪಾರ ಅಂದರೆ ಸಖತ್ತಾಗಿ ನಡೀತಿತ್ತು, ಇದ್ದಕ್ಕಿದ್ದಂಗೆ ಲಾಸ್ ಆಗ್ಬಿಡ್ತು. ಎದುರುಗಡೆ ಮನೆ ಮನೆಯವರು, ಅಕ್ಕಪಕ್ಕದ ಮನೆ ಅಂಗಡಿಯವರು ನಮಗೆ ಏಳಿಗೆ ಅಭಿವೃದ್ಧಿ ಸಹಿಸ್ತಲೇ ನಮ್ಮ ಅಂಗಡಿ ಮುಂದೆ ಮನೆ ಮುಂದೆ ನಿಂಬು ಹಾಕ್ತಾರೆ, ನಿಂಬೆಹಣ್ಣುಗಳು ಹಾಕ್ತಾರೆ, ನಮಗೆ ಏಳಿಗೆ ಅಭಿವೃದ್ಧಿ ಆಗ್ದಿಲ್ದಂಗೆ ಯಾರೋ ಮಾಟ ಮಂತ್ರ ಮಾಡಿದ್ದಾರೆ, ವಾಮಾಚಾರ ಮಾಡಿದ್ದಾರೆ, ಪ್ರಯೋಗ ಮಾಡಿದರೆ, ಗಾಳಿ ಸೋಂಕಾಗಿದೆ, ನನಗೆ ಇವ್ರ ಮೇಲೆ ನಂಬ ಅನುಮಾನ ಇದೆ, ಸಂಬಂಧಿಕರ ಮೇಲೆ, ಇಂಥ ಸಂಬಂಧಿಕರ ಮೇಲೆ ಅನುಮಾನ ಇದೆ, ಇಂಥ ಫ್ರೆಂಡ್ಸುಗಳ ಮೇಲೆ ನಮಗೆ ಅನುಮಾನ ಇದೆ, ಅವತ್ತು ಅವ್ರ ಮನೆಗೆ ಹೋದಾಗ, ಅವ್ರ ಅಂಗಡಿಗೆ ಹೋದಾಗ, ಅಲ್ಲಿಗೆ ಹೋದಾಗ ಅವ್ರು ಈ ರೀತಿ ಮಾತಾಡಿದರು, ಈ ರೀತಿ ಮಾಡ್ತಾಯಿದ್ರು, ಅಕ್ಕಪಕ್ಕದ ಮನೆಯವ್ರ ಮೇಲೆ, ಎದುರುಗಡೆ ಮನೆಯವ್ರ ಮೇಲೆ ನಮಗೆ ಸ್ವಲ್ಪ ಅನುಮಾನ ಇದೆ, ನಮ್ಮ ಏಳಿಗೆ ಅಭಿವೃದ್ಧಿ ಸಹಿಸ್ತಲೇ ಇರೋರು ಈ ರೀತಿ ಮಾಡಿಬಿಟ್ಟಿದ್ದಾರೆ. ನನ್ನ ಗಂಡನಿಗೆ, ನನ್ನ ಹೆಂಡ್ತಿಗೆ, ನಮ್ಮ ಮಕ್ಕಳಿಗೆ, ನಮ್ಮ ಅಪ್ಪ ಅಮ್ಮನಿಗೆ, ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ, ನಮ್ಮ ಅತ್ತೆ ವೈನಿ, ಇದಕ್ಕೆಲ್ಲ ಇವರಿಗೆಲ್ಲ ಆಕ್ಸಿಡೆಂಟ್ಸ್ ಆಯಿತು, ಪದೇ ಪದೇ ಅಪಘಾತಗಳಾಗ್ತೈತೆ, ಮನೆ ಒಳಗಡೆ ಸಿಕ್ಕಾಬಟ್ಟೆ ಎಲ್ರಿಗೂ ಅನಾರೋಗ್ಯ ಸಮಸ್ಯೆ, ಪದೇ ಪದೇ ಆಸ್ಪತ್ರೆಗೆ ಸೇರ್ತಾ ಇದ್ದೀವಿ, ಮನೆಯಲ್ಲಿ ಸತ್ತೋಗ್ಬಿಟ್ರು ನೇಣಾಕೊಂಡು, ಯಾರೋ ಮಾಟ ಮಂತ್ರ ಮಾಡಿಸಿ ವಾಮಾಚಾರ ಮಾಡಿಸ್ಬಿಟ್ರು, ಅದಕ್ಕೆ ಸತ್ತೋಗ್ಬಿಟ್ರು, ಅದಕ್ಕೆ ಈ ರೀತಿ ಆಗ್ತೈತಿ ಅಂತಂದ್ಬಿಟ್ಟು ಜನಗಳು ಪದೇ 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 ಈ ರೀತಿ ಮಾತಾಡ್ತಿರ್ತಾರೆ. ಇವಕ್ಕೆಲ್ಲ ಕಾರಣಗಳು ಏನು ಗೊತ್ತಾ? ನಿಮ್ಮ ಒಂದು ರಾಶಿ ನಕ್ಷತ್ರ ಯಾವುದೇ ಆಗಲಿ, ಲಗ್ನ, ತಿಥಿ, ಯೋಗ, ಕರಣ, ಪಾದ ಯಾವುದನ್ನಾಗಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ, ಗ್ರಹದಲ್ಲಿ, ನಕ್ಷತ್ರದಲ್ಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹತ್ತನೇ ಮನೆ, ಹನ್ನೆರಡನೇ ಮನೆ ಬಂದುಬಿಡ್ತು ಅಂದರೆ ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ದುಡ್ಡು ಇನ್ನೊಬ್ರಿಗೆ ಕೊಟ್ಟು ಸಿಗಾಕೊಂಬಿಡ್ತೀರಾ, ನೀವಿಸ್ಕೊಂಡು ಸಾಲ ತೀರ್ಸೋಕ್ಕಾಗಲ್ಲ, ಚೀಟಿ ವ್ಯವಹಾರದಲ್ಲಿ ಲಾಸ್, ಬಡ್ಡಿ ವ್ಯವಹಾರದಲ್ಲಿ ಲಾಸ್. ಅರ್ಥ ಆಯ್ತಾ? ಅನಾರೋಗ್ಯದ ಸಮಸ್ಯೆಗಳು ಬರುವ ಲಕ್ಷಣಗಳಿರುತ್ತೆ. ಆಕ್ಸಿಡೆಂಟ್ಸುಗಳಾಗೋದು, ಅಪಘಾತಗಳಾಗೋದು, ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆಗಳಾಗೋದು, ದುರ್ಮರಣಗಳು ಹೊಂದೋದು. ಯಾಕೆ ಅಂತಂದರೆ ಈ ದುಡ್ಡಿನ ವಿಚಾರದಲ್ಲಿ ಲಾಸ್ ಆಗೋದು, ಉದ್ಯೋಗ ಕಳ್ಕೊಂಬಿಡ್ತೀರಾ, ವ್ಯಾಪಾರ ಬಿಸ್ನೆಸ್ ಲಾಸ್ ಆಗಿಬಿಡುತ್ತೆ. ಈ ವ್ಯಯ, ಸಾಲ, ನಷ್ಟ, ಆಸ್ಪತ್ರೆ ಅಂತೀವಿ. ಈ ರೀತಿ ಮಾಟ ಮಂತ್ರ ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ವಾಮಾಚಾರ ಮಾಡಿಸ್ಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ತಲೆ ಕೆಡಿಸ್ಕೊಂಬಿಡ್ತೀರ ನೀವು. ಯಾಕೆಂದರೆ ಒಂದನೇ ಮನೆ ಅಂದರೆ ಅಹಂಕಾರದ ಮನೆ, ನಾನು ದುರಹಂಕಾರದ ಮನೆ, ನನ್ನ ಮಾತು ಕೇಳಬೇಕು, ನಾನು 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 ಅಂತ ನಾಶ ಆಗ್ಬಿಡ್ತೀರ. ಮೂರನೇ ಮನೆ ಸಿಟ್ಟು, ಕೋಪ, ಒತ್ತಡ, ಒತ್ತಡದ ಮನೆ, ಪ್ರೆಷರ್ ಮನೆ, ಕಷ್ಟಗಳು ಮನೆ. ಅರ್ಥ ಆಯ್ತಾ? ಐದನೇ ಮನೆ ಆಸೆಗಳ ಮನೆ, ದುರಾಸೆಗಳ ಮನೆ, ಹೊಟ್ಟೆಗಿಚ್ಚಿನ ಮನೆ. ಹಿಂಗಾಗಿ ಸಮಸ್ಯೆಗಳು ಮಾಡ್ಕೊಂಡಿರ್ತೀರ, ಬಿಸ್ನೆಸ್ಗಳಿಗೆ ಹಾಕ್ಬಿಟ್ಟು ಲಾಸ್ ಮಾಡ್ಕೊಂತೀರ, ದುಡ್ಡು ಕಳ್ಕೊಂಬಿಡ್ತೀರಾ. ಆರನೇ ಮನೆ ಅನಾರೋಗ್ಯದ ಮನೆ, ಆರನೇ ಮನೆ ಶತ್ರುಗಳ ಮನೆ, ಎಂಟನೇ ಮನೆ ಲಾಸ್, ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಆಕ್ಸಿಡೆಂಟ್ಸ್ಗಳು, ಅಪಘಾತಗಳು, ಇಲ್ದಿದ್ದು ಸಮಸ್ಯೆ. ಆರನೇ ಮನೆ ಬಂದರೆ ಐದನೇ ಮನೆ, ಆರನೇ ಮನೆ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ದೂರ ದೂರ, ಸಪರೇಷನ್, ಡೈವರ್ಸ್ಗಳು. ಐದನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹತ್ತನೇ ಮನೆ ಕರ್ಮದ ಸ್ಥಾನ. ಹನ್ನೆರಡನೇ ಮನೆ ವ್ಯಯ, ಸಾಲ, ನಷ್ಟ, ಆಸ್ಪತ್ರೆ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್. ಯಾಕೆ ಈ ರೀತಿ ಸಮಸ್ಯೆಗಳಾಗುತ್ತಂದರೆ ಈ ದಶಾಭುಕ್ತಿಗಳಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಈ ಕಾಂಬಿನೇಷನ್ ಏನಾರ ಬಂತು ಅಂದರೆ ಈ ರೀತಿ ಬಂದಿರುತ್ತೆ. ನೀವೇನು ಅನ್ಕೊಂಬಿಡ್ತೀರಾ, ಏ ಯಾರೋ ಮಾಟ ಮಾತ್ರ ಮಾಡಿಸ್ಬಿಟ್ಟಿದ್ದಾರೆ, ಅಲ್ಲೇನೋ ಜ್ಯೋತಿಷಿಗಳ ಹತ್ರ ಹೋಗೋದು, ಇಲ್ಲೇನೋ ಜ್ಯೋತಿಷಿಗಳ ಹತ್ರ ಹೋಗೋದು, ಅಲ್ಲೇನೋ ಪೂಜೆ, ಇಲ್ಲೇನೋ ಹೋಮ, ಆ ಪುಣ್ಯಕ್ಷೇತ್ರಗಳು, ಈ ಮಂತ್ರ, ಆ ತಂತ್ರ ಅಂತ ಏನೇನೋ ಮಾಡ್ತೀರಾ. ಯಾವತ್ತೂ ಆಗಲ್ಲ. ಕೊನೆಗೆ ಬೈಕಣದು ಜ್ಯೋತಿಷಿಗಳನ್ನ, ಬಾಯಿಗೆ ಬಂದಂಗೆ ಬೈಕಣದು, ಅದೇನು ಮಾಡಿಸಿದೀವಪ್ಪ, ಯಾತದು ಆಗಲಿಲ್ಲ ನಮಗೆ, ಹಂಗೆ ಹಿಂಗೆ ಅಂತ. ಅರ್ಥ ಆಯ್ತಾ? ಯಾಕೆ ಈ ರೀತಿ ಸಮಸ್ಯೆಗಳು ಬರುತ್ತೆ ಅಂದರೆ ಗ್ರಹಗಳಲ್ಲಿ ದಶಾಭುಕ್ತಿಗಳು ಹೇಳ್ತಾ ಹೋಗುತ್ತೆ. ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡೋರಷ್ಟೇ, ನಾವೇನು ದೇವರುಗಳಲ್ಲ, ಪವಾಡ ಪುರುಷರುಗಳಲ್ಲ. ಅರ್ಥ ಆಯ್ತಾ? ನಮಸ್ಕಾರ. ಇನ್ನೊಂದು, ಇದು ಪರ್ಟಿಕ್ಯುಲರಾಗೆ ಇದೇ ರಾಶಿ ನಕ್ಷತ್ರಕ್ಕೆ ಅಂತ ಮಾಟ ಮಂತ್ರ ಮಾಡಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾವ ಮಾಟ ಮಂತ್ರನೂ ನಡೆಯಲ್ಲ. ಇವೆಲ್ಲ ಮೂಢನಂಬಿಕೆಗಳು, ನಂಬಕ್ಕೆ ಹೋಗ್ಬಿಡಿ. ಮನಸ್ಸು ಒಳ್ಳೆ ಮನಸ್ಸು ಇಟ್ಕೊಳ್ಳಿ. ಅರ್ಥ ಆಯ್ತಾ? ಈ ಗ್ರಹಗಳಲ್ಲಿ ದಶಾಭುಕ್ತಿಗಳಲ್ಲಿ ಈ ರೀತಿ ಬಂದಾಗ ಮನುಷ್ಯನಿಗೆ ಬಾಧಿಸುತ್ತೆ, ಏನು ಮಾಡೋಕ್ಕಾಗಲ್ಲ. ನಮಸ್ಕಾರ.